ಮಂಡ್ಯದಲ್ಲಿ ಸಾವಿನ ನಾಲೆಯಾಯ್ತಾ ವಿಸಿ ನಾಲೆ, ಯಮ ಸ್ವರೂಪಿಯಾಗಿ ಬದಲಾಯ್ತಾ ವಿಶ್ವೇಶ್ವರಯ್ಯ ನಾಲೆ. ಯಾಕೆಂತ ಹೇಳಿದ್ರೆ ಬೆಚ್ಚಿ ಬೀಳಿಸ್ತಾ ಇದೆ ಎರಡ್ ಸಾವಿರದ ಹದಿನೆಂಟರಿಂದ ಇಲ್ಲಿವರೆಗೆ ಆಗಿರುವಂತಹ ದುರಂತಗಳು. ಸಾವಿನ ಹಾಟ್ಸ್ಪಾಟ್ ಯಾವುದು? ವಿಸಿ ನಾಲೆ. ಮೃತ್ಯುಕೂಪ ಯಾವುದು? ಇದೇ ವಿಸಿ ನಾಲೆ. ಎಂಥ ಸಾವುಗಳಾಗಿದೆ ಗೊತ್ತಾ ಅಲ್ಲಿ? ಎರಡು ಸಾವಿರದ ಹದಿನೆಂಟರಿಂದ ಇಲ್ಲಿವರೆಗಿನ ವರದಿ ನಿಮ್ಮ ಮುಂದೆ ಇಡ್ತೀವಿ ನಾವು. ಆರು ವರ್ಷಗಳಲ್ಲಿ ನಲವತ್ತಾರು ಮಂದಿ ದುರಂತ ಅಂತ ಕಂಡಿದ್ದಾರೆ. ಸಾಲು ಸಾಲು ದುರಂತ ನಡೆದರೂ ಕೂಡ ಜಿಲ್ಲಾಡಳಿತ, ಜನಪ್ರತಿನಿಧಿಗಳು ನಿರ್ಲಕ್ಷ್ಯ ಮುಂದುವರಿಸಿದ್ದಾರೆ. ಇನ್ನೆಷ್ಟು ಬಲಿ ಬೇಕು ಅಂತ ಹಿಡಿಶಾಪ ಹಾಕ್ತಿದ್ದಾರೆ ಜನ. ನೋಡಿ, ಈ ವಿ ಸಿ ನಾಲೆ ಮೇಲೆ ಅಂದರೆ ಅಲ್ಲಿ ಏನು ಆ ಬ್ರಿಡ್ಜ್ ಕಟ್ಟಿರ್ತಾರೆ, ಸಣ್ಣ ಪ್ರಮಾಣದ್ದು ಸೇತುವೆ ಇರುತ್ತೆ, ಅಲ್ಲಿ ಹಾದು ಹೋಗೋಕೆ ಆಗ್ತಾ ಇಲ್ಲ. ನೋಡಿ, ಕೇವಲ ಪಾಂಡವಪುರ ಅಷ್ಟೇ ಅಲ್ಲ, ಶ್ರೀರಂಗಪಟ್ಟಣದ ಕಡೆನೂ ಇಂತಹ ನಾಲೆಗಳಿದ್ದಾವೆ. ಓವರಾಲ್ ವಿ ಸಿ ನಾಲೆ, ವಿಶ್ವೇಶ್ವರಯ್ಯ ನಾಲೆ ಅಂತ ಕರೀತಾರೆ. ಯಾಕೆ ನಿರ್ಮಾಣ ಮಾಡಿದರು? ನಮ್ಮ ರೈತರಿಗೆ ಅನುಕೂಲ ಆಗಲಿ, ಕಾವೇರಿ ಏನು ಬೇಸಿಗೆ ಸಮಯದಲ್ಲಿ ನೀರು ಹರಿಸ್ಕೊಳ್ಳಿ ಅಂತೇಳಿ. ಆದರೆ ಈಗೇನಾಗ್ತಾ ಇದೆ? ಸಾವಿನ ಕಾಲುವೆ ಆಗ್ತಾ ಇದೆ. ನಿನ್ನೆದು ಒಂದು ಘಟನೆ ಅಷ್ಟೇ ನಿಮಗೆ ನೆನಪಿರಬಹುದು. ಈ ಹಿಂದಿನ ಆ ಸಾವಿನ ಟ್ರಾಜಿಡಿ ನೋಡ್ತಾ ಇದ್ರೆ ಕುಟುಂಬಗಳು ಬಲಿಯಾಗಿದ್ದಾವೆ, ಎಷ್ಟೋ ಜನ ತಮ್ಮದಲ್ಲದ ತಪ್ಪಿಗೆ ಬಲಿಯಾಗಿ ಹೋಗಿದ್ದಾರೆ. ಯಾಕಂದ್ರೆ ಅಲ್ಲಿ ಸರಿಯಾದಂತಹ ತಡೆಗೋಡೆ ಇಲ್ಲ, ವೈಜ್ಞಾನಿಕವಾದಂತಹ ಕಾಮಗಾರಿ ನಡೆದಿಲ್ಲ.
ಈ ಕಡೆಗೆ ಮತ್ತೆ ಒಂದು ಮತ್ತೆ ಡಿವೈಡರ್ ಬರಬೇಕು, ಆ ಕಡೆ ಒಂದು ಗಾಡಿ ಹೋಗ್ಬೇಕು, ಈ ಕಡೆ ಒಂದು ಗಾಡಿ ಹೋಗ್ಬೇಕು. ಆ ಚಾನಲ್ ಪಕ್ಕದಲ್ಲಿ ಭದ್ರವಾದಂತ ಒಂದು ತಡೆಗೋಡೆ ನಿರ್ಮಾಣ ಆಗ್ಬೇಕು. ಬರೀ ತಡೆಗೋಡೆ ಒಂದು ಸಾಕು ಆಗಲ್ಲ, ಯಾಕಂತಂದ್ರೆ ಇದು ವಿಶ್ವ ಪ್ರಸಿದ್ಧ ಸ್ಥಳ. ಈಗ ಸಾಕಷ್ಟು ಇದೆಲ್ಲ ನಡೀತಾ, ಅನಾಹುತಗಳು ನಡೀತಾ ಇರ್ತದೆ. ದಯವಿಟ್ಟು ದಯವಿಟ್ಟು ಜಾಗ ಅಗಲೀಕರಣ ಆಗ್ಬೇಕು ಸರ್. ಮೊದಲನೇದಾಗಿ ಸರ್, ಅದು ಖಾಸಗಿಯವ್ರದ್ದು ಮತ್ತು ಕೆಲವು ಖಾಸಗಿಯವ್ರದ್ದು ಇದೆ, ಕೆಲವು ಗೌರ್ಮೆಂಟ್ ಇದೆ, ಅದು ಸರ್ವೆ ಮಾಡಿಸಿ ಸರ್. ಅದಕ್ಕೆ.
ಘಟನೆ ನಡೆದಾಗ ನಾವು ಹೆಚ್ಚು ಕಮ್ಮಿ ಇಲ್ಲಿ ಆಸುಪಾಸಲ್ಲಿ ಹಿಂದೆಗಡೆ ಬಂದುವಂಥದ್ದು. ಈ ಕಾರಣಪ್ಪ ಏನಪ್ಪ ಅಂತಂದ್ರೆ ಮೀನು ಈ ಗುತ್ತಿಗೆದಾರರು ಈ ಕೆಲಸ ಮಾಡೋರ ಈ ರಸ್ತೆ ಕಾಮಗಾರಿ ಮಾಡಿರುವಂಥದ್ದು ಮೊದಲನೇ ಪಾಯಿಂಟು. ಯಾಕೆಂದ್ರೆ ಮೊದಲು ಒಂದು ಹತ್ತಡಿ ಹದಿನೈದು ಅಡಿ ಮಣ್ಣಿತ್ತು. ರಸ್ತೆ ಕಾಮಗಾರಿಗೆ ಬಳಸ್ಕೊಂಡು ರಸ್ತೆ ಚಿಕ್ಕದಾಗಿ ಮಾಡಿ ಅನಾಹುತಕ್ಕೆ ಕಾರಣಕರ್ತರು ಮೊದಲನೇದಾಗಿ ಗುತ್ತಿಗೆದಾರರು, ಅದು ಇದು ಸಂಬಂಧಪಟ್ಟ ಅಧಿಕಾರಿಗಳು P W D engineer Jagadish sir ಅವರು. ಯಾಕೆ ನಾವು ಹೆಚ್ಚು ಕಮ್ಮಿ ಅಲ್ಲಿ ಒಂದು ಮೂರು ಸತಿ ನಾಲ್ಕು ಸತಿ ಅವ್ರನ್ನೇ ಕರೆಸಿ ಜಿಲ್ಲಾಧಿಕಾರಿಗಳನ್ನ ಟ್ರಿಪ್ ಕರೆಸಿ ಗಲಾಟೆ ಮಾಡಿದ್ರು. ಈ ಇಂಜಿನಿಯರ್ ಏನಪ್ಪ ಅಂದಾಗ ಒಂದು ಸಾವಾದಾಗ ಮಾತ್ರ ಬರ್ತಾರೆ ಹೊರತು ಅಧಿಕಾರಿಗಳು ಆಗಿರ್ಬೋದು ಇದು ಸಂಬಂಧಪಟ್ಟಂಥವ್ರು.
ಮುಂಚಿತವಾಗಿ ಯಾರು ಬರಲ್ಲ. ನಾವು ಗಲಾಟೆ ಮಾಡಿದ್ರು ಇದಕ್ಕೆ ಅವರು ಒಂದು ಕಾರ್ಯಕ್ರಮ ಏನು ಮಾಡಬೇಕು, ರಸ್ತೆ ಹಿಂಗದೆ ಹಿಂಗೆ ಅನಾಹುತ. ಈಗ ಹೆಚ್ಚು ಕಮ್ಮಿ ಶಾಲಾ ಮಕ್ಕಳುಗಳೇ ಓಡಾಡುವಂಥ ಜಾಗ. ಈಗ ಒಂದು ಮುನ್ನೂರಿಂದ ನಾನ್ನೂರು ಮಕ್ಕಳು ಓಡಾಡ್ತಾರೆ ಡೈಲಿ. ಹೆಚ್ಚು ಕಮ್ಮಿ ಒಂದು ಏಳರಿಂದ ಎಂಟು ಬಸ್ಗಳು ಓಡಾಡ್ತವೆ. ಈಗ ಹೆಚ್ಚು ಕಮ್ಮಿ ಆದಾಗ ಅನಾಹುತ ಹಾಕಿದ ಮುಂಚೆ ಬಂದು ಮಾಡಬೇಕು, ಇಲ್ಲ ಮಾಡಬಾರ್ದು. ಈಗ ಹೆಚ್ಚು ಕಮ್ಮಿ ಕೋಟಿಗಟ್ಟಲೆ ಖರ್ಚು ಮಾಡಿ ಖಾಲಿ ಆದಿ ಮಾಡೋರೆ, ಕೆಲಸ ಮಾಡೋರೆ. ಕೆಲಸ ಮಾಡಬೇಕಾದ್ರೆ ಈ ಸಂಬಂಧಪಟ್ಟ ಪಿ ಡಬ್ಲ್ಯೂ ಅಧಿಕಾರಿಗಳು ತಡೆಗೋಡೆ ಮಾಡ್ಬೇಕು. ಈಗ ಮೇನ್ ತಡೆಗೋಡೆ ಮಾಡಿಲ್ಲ. ಆಮೇಲೆ ಇಲ್ಲಿ ಕೆಲಸ ಮಾಡುವಂಥ ತಾಂಬರ್ ಮಾಡೋರಲ್ಲ, ಈಗ ಒಂದು ಹತ್ತಡಿ ಹದಿನೈದು ಅಡಿ ಮಣ್ಣು ಮೊದಲು ದಿಬ್ಬ ಇತ್ತು. ಕಾರ್ ಹೋಗಿದ್ರು ತಡ್ಕೊಂಡು ಅಷ್ಟೇ ಅನಾಹುತ ಆಯ್ತಿರ್ಲಿಲ್ಲ. ಈ ಕೆಲಸ ಮಾಡಬೇಕಾದ್ರೆ ಮೊದಲು ಇಂಜಿನಿಯರು ಕಾರ್ಯವೈಖರಿ ತಪ್ಪು, ಇದು ಸಂಬಂಧಪಟ್ಟ ಶಾಸಕರು ಗಮನಗಳಿಗೂ ಅಲ್ಲ. ಸರ್, ಈಗ ಅಲ್ಲಿ ಕಾರಲ್ಲಿ ನಾಲ್ಕು ಜನ ಇದ್ರು ಅಂದ್ರು ಈಗ ಬಿದ್ದೋದಕ್ಕೆ ಹಿಂದೆಗಡೆಯಿಂದ ಬರ್ತಾ ಇದ್ದು ಒಬ್ಬ ಮಾತ್ರ ಮುಂದ್ಗಡೆ ಕಾಲಗಡೆ ಮೂಲೆ ಇದೆ. ನಾನು ನೆಗಿಬೇಕಾಯ್ತು ಇಡಿಕೆ ಅಂತ, ಅಷ್ಟೊತ್ತಿಗೆ ಅವನೇ ಕೂಕಂಡ. ಕೂಕಂಡಾದ್ಮೇಲೆ ಒಂಚೂರು ಯಾರೋ ಬಂದು ಲೇಡೀಸ್ ಕೊಟ್ಟರು, ಒಂದು ಹಗ್ಗ ಕೊಟ್ಟರು, ಇಟ್ಕೊಂಡ್ಮೇಲೆ ಮೇಲ್ಗಡೆ ಒಬ್ಬ ಹತ್ಕೊಂಡು ಬದಿಕಂಡ. ಅವ್ನ ಆಂಬುಲೆನ್ಸಲ್ಲಿ ಮಂಡ್ಯ ಕಳಿಸಿವಿ. ಇನ್ನೊಂದು ಬಾಡಿ ಸಿಕ್ತು. ಇನ್ನಿಬ್ರು ಯಾರವ್ರೆ ಅಂತ ಇನ್ನೂ ಗೊತ್ತಿಲ್ಲ. ಈಗ ಘಟನೆ ನಡೆದ.
ಒತ್ತೋರೆ ಒತ್ತೋರೆ ಅಂತ ಎಲ್ಲ ಒತ್ತರ್ಸ್ಕೊ ಒತ್ತರ್ಕೊಂಡ್ರೆ ರೈತರಲ್ಲೂ ತಪ್ಪದೆ, ರೈತರಲ್ಲೂ ತಪ್ಪದೆ. ಅದು ಏಕ ಬಿಡಿಸ್ಕೋಬೇಕು ಒತ್ತೋರೆ ಎಲ್ಲನೂ ಅದು ಬಿಡಿಸ್ಕೋಬೇಕು. ಈ ಸಿದ್ದರಾಮಯ್ಯ ಏನ್ ಮಾಡ್ಬೇಕು, ಅವ್ನಿಗೆ ಓಟ್ ಕೇಳಬೇಕು, ಓಟ್ ಆಗ್ಬೇಕು. ಯಾರ ಹೆಂಗಾರ ಆಳೆ ಹೆಂಗಾರ ಒಲೆ ಚೆನ್ನಾಗಿರೋ ಕಟ್ಟಡ ಕಿತ್ತಿ ತೀರ್ಸ್ಬಿಟ್ರು. ಕಟ್ಟಡ ಚೆನ್ನಾಗಿತ್ತು, ಏನಾರು ಬಿದ್ದೋದ್ರು ಕಲ್ಲು ಪಲ್ಲು ಕತ್ತಿದ್ರು. ಈಗ ಸಿಮೆಂಟ್ ಕಟ್ಟಡ ಮಾಡೋದಲ್ವಾ, ಹಿಡ್ಕೊಳಕ್ಕೂ ಆಗಲ್ಲ, ಹತ್ತಕ್ಕೂ ಆಗಲ್ಲ. ಯಾರೇ ಬೀಳ್ಲಿ ನಾನೇ ಬೀಳ್ಲಿ ಕೆಳಕ್ ಹೋಯ್ತಾ ಇರ್ದೆ ಗೋಮಿಯಿಂದ ಅನ್ಬಿಟ್ಟು. ಜನ ನಮ್ಮ ಜನ ಬುದ್ಧಿ ಕಲಿಬೇಕು. ಯಾವುದೇ ಸರ್ಕಾರ ಜಾತಿ ಕುಲ ಜಾತಿ ಕುಲ ಯಾಕೆ ಜಾತಿ ಕುಲ ಹಿಂಗಿಸ್ಬೇಕು? ಎಲ್ಲಾ ಜಾತಿನೂ ಒಂದೇ. ಅವರು ನಮ್ಮ ರಕ್ತ ಒಂದೇ ರಕ್ತ. ಇವನ್ ಮಾತು ಹತ್ರ ಇವನು ಓಟ್ ಕೇಳಬೇಕು, ಅವ್ನು ಹರಿ ಜನ ಮಾದ್ಗ ಇವೆಲ್ಲ ಅನ್ನಕೋಬಾರ್ದು. ನಾವು ರೈತರುಗಳಲ್ಲಿ ನಾವು ಅಣ್ಣ ತಮ್ಮದಿರಂಗಿವೆ. ಹರಿಜನರು ನಮ್ಮ ಕಷ್ಟ ಸುಖ ಕಾಯ್ತಾರೆ, ನಾವು ಅವ್ರ ಕಷ್ಟ ಸುಖ ಕಾಯ್ತೀವಿ. ಇವ್ರು ಹಳ್ಳಿಗಳೇ ಬಂದು ಓಟ್ಗೋಸ್ಕರ ಅವನು ಬಿಜೆಪಿ ಅವನು ದಳ ಈ ತರ ಗಂಟಾಕಿ ಗಂಟಾಕಿ ಬಿಡ್ತಾ ಇದ್ದಾರೆ. ಅದನ್ನ ಆ ಕೆಲಸ ದಯವಿಟ್ಟು ಮಾಡಬಾರ್ದು. ಒತ್ತೋರೆ ಒತ್ತೋರೆ ಅಂತ ಎಲ್ಲ ಒತ್ತರ್ಸ್ಕೊ ಒತ್ತರ್ಕೊಂಡ್ರೆ ರೈತರಲ್ಲೂ ತಪ್ಪದೆ.
ವಿಸಿ ನಾಲೆ ಘಟನೆಗೆ ನಾನೂ ಸೇರಿದಂತೆ ಎಲ್ಲರೂ ಹೊಣೆ. ಈ ಕ್ಷಣದಿಂದಲೇ ತಡೆಗೋಡೆ ನಿರ್ಮಾಣಕ್ಕೆ ಕ್ರಮ ವಹಿಸ್ತೇನೆ. ಮಂಡ್ಯದಲ್ಲಿ ಏನು ಆ ಒಂದು ಅಪಘಾತ ಆಯ್ತಲ್ವಾ, ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಭರವಸೆಯನ್ನು ಕೊಟ್ಟಿದ್ದಾರೆ. ಅಂದರೆ ಈ ವಿಸಿ ನಾಲೆ ಘಟನೆಗೆ ಸಂಬಂಧಪಟ್ಟಂತೆ ಪದೇ ಪದೇ ಆಗ್ತಾ ಇದೆ ಘಟನೆಗಳು. ದರ್ಶನ್ ಪುಟ್ಟಣ್ಣಯ್ಯ ಅವರು ಗಂಭೀರವಾಗಿ ತೆಗೆದುಕೊಳ್ತಾ ಇಲ್ಲ. ಈ ಹಿಂದೆ ಆದಾಗ ಅವರು ಭೇಟಿ ಕೊಟ್ಟಿದ್ರು, ಬರ್ತಾರೆ, ರೋಷಾವೇಶದಲ್ಲಿ ಮಾತಾಡ್ತಾರೆ ಮಾಧ್ಯಮಗಳ ಮುಂದೆ, ಮತ್ತು ಸೇಮ್ ಟು ಸೇಮ್ ಅಷ್ಟೇ. ನೀವು ನಿಂತ್ಕೊಂಡು ಮಾಡಿಸ್ಬೇಕಾಗಿತ್ತು. ಘಟನೆಗೆ ಯಾರನ್ನೂ ಹೊಣೆ ಮಾಡಲ್ಲ, ನಾವೆಲ್ಲರೂ ಹೊಣೆಗಾರರೇ. ನಾವೆಲ್ಲರೂ ಯಾಕೆ ಜನ ಯಾಕೆ ಆಗ್ತಾರೆ? ನೀವು ಆಗ್ತೀರಿ, ಅಧಿಕಾರಿಗಳಾಗ್ತಾರೆ. ಕಳೆದ ವರ್ಷ ದುರಂತ ನಡೆದಾಗ ಕ್ರಮ ವಹಿಸುವಂತ ಸೂಚನೆ ಕೊಟ್ಟಿದ್ದೆ, ವಹಿಸಿ ಹೌದು. ರಸ್ತೆ ಜೊತೆಗೆ ತಡೆಗೋಡೆ ನಿರ್ಮಿಸುವುದು ಗುತ್ತಿಗೆದಾರನ ಜವಾಬ್ದಾರಿ, ಹೌದು. ಮಾಡಿಸೋದಾದ ಕೆಲಸ ನಿಮ್ಮದು, ಜಿಲ್ಲಾಡಳಿತದ್ದು. ಆದರೆ ನಾಳೆಗೆ ಮೂವತ್ತು ಪರ್ಸೆಂಟ್ ಮಾತ್ರ ತಡೆಗೋಡೆ ನಿರ್ಮಾಣ ಆಗಿದೆ. ನೀವು ಖಡಕ್ಕಾಗಿ ಆತನಿಗೆ ವಾರ್ನಿಂಗ್ ಮಾಡಿ ಸ್ಥಳದಲ್ಲಿದ್ದು ಅದರ ಮೇಲೆ ನಿಗಾ ವಹಿಸಿ ಹೇಳ್ಬೋದಾಗಿತ್ತಲ್ವಾ?
ಹೋದ ಜೀವಗಳನ್ನು ವಾಪಸ್ ತರೋಕೆ ಸಾಧ್ಯ ಇಲ್ಲ, ಕುಟುಂಬಕ್ಕೆ ಸೂಕ್ತ ಪರಿಹಾರ ಕೊಡಲು ಕ್ರಮ ವಹಿಸ್ತೇನೆ ಅಂತೇಳಿ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಹೇಳಿದ್ದಾರೆ. ಯಾಕಂದರೆ ಅವ್ರು ಏನೇ ಆದಾಗ ಬರ್ತಾರೆ, ಬೇಗ ಸ್ಪಂದಿಸ್ತಾರೆ, ರೈತ ಹೋರಾಟದಲ್ಲಿ ಪಾಲ್ಗೊಳ್ತಾರೆ. ಆದರೆ ಈ ರೀತಿಯಾದಂತಹ ಘಟನೆಗಳಾದಾಗ ಬರ್ತೀರಿ, ಆ ಸ್ಥಳದಲ್ಲಿ ಧರಣಿ ಕೂರ್ತೀರಿ, ಅದೆಲ್ಲ ಓಕೆ, ಆದರೆ ಕೆಲಸ ಆಗ್ತಾ ಇಲ್ಲ ಅನ್ನೋದು ಜನರ ಅಭಿಪ್ರಾಯ ಅಷ್ಟೇ.
ಇದು ಬೇಜಾರಾದ ಸಂಗತಿ. ಇದು ಇದು ಪುನಃ ಇನ್ನೊಂದು ಕಾರ್ ಬಿದ್ದು ಇಲ್ಲಿ ನಾಲ್ಕು ಜನ ಇದ್ರು ಕಾರಲ್ಲಿ, ಮೂರು ಜನ ತೀರೋಗವ್ರೆ ಅನ್ನೋದು ಗೊತ್ತಾಗಿದೆ. ಒಬ್ರು ಬಚಾವಾಗಿದ್ದಾರೆ, ಒಬ್ರು ಹಾಸ್ಪಿಟಲ್ ಇದ್ದಾರೆ. ಕಾರನ್ನು ಈಗ ಈಚೆ ತೆಗ್ದಿದ್ದಾರೆ. ಏನ್ ಫೈರ್ ಮತ್ತೆ ಪೊಲೀಸ್ ಅವರು ಡಿಪಾರ್ಟ್ಮೆಂಟ್ ಅವರು ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಂಡಿದ್ದಾರೆ. ಹನ್ನೆರಡುವರೆ ಟೈಮಲ್ಲಿ ಆಗಿರೋಂಥದ್ದು. ಒಂದು ಗಂಟೆಗೆ ಅವ್ರಿಗೆ ಮಾಹಿತಿ ಬಂದಿದೆ, ಬಂದ ತಕ್ಷಣ ಬಂದಿದ್ದಾರೆ. ಕೆಲವು ಎರಡು ಮೂರು ಗಂಟೆ ಟೈಮಲ್ಲಿ ಅವೆಲ್ಲ ನೀರು ನಿಲ್ಲಿಸಿ ವಿ ಸಿ ಅವರು ತಕ್ಷಣ ಏನ್ ತಗೊಳ್ಬೇಕು ಕ್ರಮನ ತಗೊಂಡಿದ್ದಾರೆ. ಈಗ ಆಗಿರೋದು ಹಿಂದೆ ಆಗಿತ್ತು, ಇವಾಗ ಯಾಕೆ ಹಿಂಗೆ ಆಯ್ತು ಅನ್ನೋದ್ರ ಬಗ್ಗೆ. ಹೌದು, ಹಿಂದೆ ಇದಾಗಿತ್ತು, ಇನ್ನು ಅದಕ್ಕೆ ಕ್ರಮ ತಗೊಳಕ್ಕೋಸ್ಕರ ಒಂದು ಕ್ರಾಸ್ ಬ್ಯಾರಿಯರ್ನ ಇದಾಗ್ಲೇ ಈ ರಸ್ತೆ ಮಾಡ್ದಾಗ್ಲೇನೆ ಆ ಕ್ರಾ ರಸ್ತೆ ಜೊತೆಗೇನೆ ಕ್ರಾಸ್ ಬ್ಯಾರಿಯರ್ ಅಪ್ರೂವ್ ಆಗಿರೋಂಥದ್ದು. ಸೊ ಅದು ಕ್ರಾಸ್ ಬ್ಯಾರಿಯರ್ ಆಗಿರ್ಲಿಲ್ಲ ಅವಾಗ, ಆ ಒಂದು ಅತಾಚುರಿ ಆಯ್ತು. ಈಗ ಮುಗಿಸಿದಾರೆ, ಒಂದು ಮೂವತ್ತು ಪರ್ಸೆಂಟ್ ಮುಗಿಸಿದಾರೆ ಅಷ್ಟೇ. ಅದು ಬಿಟ್ಟು ಇನ್ನು ಇನ್ನು ಎಪ್ಪತ್ತು ಪರ್ಸೆಂಟು ಕ್ರಾಸ್ ಬ್ಯಾರಿಯರ್ ಹಾಕಿಲ್ಲ. ಮುಂಚೆ ಕ್ರಾಸ್ ಬ್ಯಾರಿಯರ್ ಇಲ್ಲದೆ ಇದ್ರು ಯಾಕೆ ತಡೀತಾ ಇತ್ತು ಅಂದ್ರೆ ಮಣ್ಣಿನ ಗುಡ್ಡ ಇತ್ತು ಇಲ್ಲಿ ಏಕ ಆ ಕಡೆ ಸೈಡ್ಗೆ, ಅದರಿಂದ ಏನು ಸಮಸ್ಯೆ ಆಯ್ತಾ ಇರ್ಲಿಲ್ಲ. ಈಗೇನಾಯ್ತು, ರೋಡ್ ಸ್ವಲ್ಪ ಅಗಲ ಮಾಡ್ಕೊಂಡು ಇವರು ಇದು ಮಾಡಿದ್ರಂಥದ್ದು. ಆ ಯಾಕಾಗಿಲ್ಲ ಅಂತ ನಾವು ವಿಚಾರಿಸಿದ್ವಿ. ಈಗ ನಾವು ಪ್ರೆಷರ್ ಅವಾಗ ಅವಾಗ ಆಗ್ತದೆ, ಈ ಕಡೆ ರಸ್ತೆಗೆ ಬಂದಾಗೆಲ್ಲ ನಾವು ಕೇಳ್ತಾನೆ ಇದ್ವಿ ಯಾಕಾಗಿಲ್ಲ ಏನು ಎತ್ತ ಅಂತ. ಇವತ್ತು ಹೇಳಿದ ಪ್ರಕಾರ ಅವ್ರಿಗೆ ವಿ ಸಿ ನಮ್ದು ಮಾಡರ್ನೈಸೇಷನ್ ಕೆಲಸ ನಡೀತಾ ಇತ್ತಲ್ಲ, ಅಲ್ಲಿಗೆ ಲಾರಿಗಳು ಅಲ್ಲಿ ಓಡಾಡಕ್ ಬೇಕಾಗ್ಬೋದು ಅನ್ನೋದಕ್ಕೋಸ್ಕರ ಬಿಟ್ಕೊಂಡಿದ್ರು ಅಂತ ಹೇಳಿದ್ರು. ಬಟ್ ಈಗ ಕೆಲಸ ಅಂತೂ ಆಗಿದೆ, ಅದು ಪೂರ್ತಗೊಳಿಸ್ಬೇಕು. ಅದಕ್ಕಿಂತ ಹೆಚ್ಚಾಗಿ ನಾವು ಇದನ್ನ ನನಗೆ ತಲೆಗೂ ಹೊಳಿಲಿಲ್ಲ ಲಾಸ್ಟ್ ಟೈಮ್ ಇದ ಆದಾಗ. ಇಲ್ಲಿಂದ ಇನ್ನೂರು ಅಡಿ ಆ ಕಡೆ ತನಕ ಇರ್ಬೇಕಾಗಿರೋಂಥ ಜಾಗ ವಿ ಸಿ ಅವ್ರದ್ದು. ಇದು ರಸ್ತೆ ಪಿ ಡಬ್ಲ್ಯೂ ರಸ್ತೆನ ವಿ ಸಿ ಜಾಗದಲ್ಲಿ ಮಾಡ್ಬಿಟ್ಟಿದ್ವಿ ನಾವು ಹಿಂದೆ. ಅದೊಂದು ತಪ್ಪು ಕೆಲಸ ಆಗಿದೆ. ಪ್ಲಸ್ ಏನಿದೆ, ನಾವು ಒತ್ತರಿಸ್ಕೊಂಡು ಇಲ್ಲಿಗೆ ಬಂದಿದ್ದೀವಿ. ಇನ್ನೂರು ಅಡಿ ಆ ಕಡೆ ಐತೆ, ಇಲ್ಲಿಂದ ಇನ್ನೂರು ಅಡಿ. ಸೊ ಇದನ್ನ ಇಮಿಡಿಯೇಟ್ ಆಗಿ ನಾಳೆ ಬೆಳಿಗ್ಗೆನೆ ಸರ್ವೆ ಬಂದು ತೆರವು ಮಾಡಿಸಿ ಅಂತ ಹೇಳಿದ್ವಿ. ವಿಡಿಯೋ ತೆರವು ತೆರವು ಮಾಡಿಸಿ ಟ್ರೆಂಚಿಂಗ್ ನೋಡಿಸ್ಬೇಕು. ಮತ್ತೆ ಪಿ ಡಬ್ಲ್ಯೂ ಡಿ ಅವರು ಒಪ್ಕೊಂಡಿದ್ದಾರೆ, ಅವರು ಫಾರ್ಮೇಶನ್ ಮಾಡಿ ನಾವೇ ಕೊಡ್ತೀವಿ ಅಂತ. ಆಮೇಲೆ ಅದು ನೆಕ್ಸ್ಟ್ ಮುಂದೆ ಹೆಂಗೆ.